ಹೆಣ್ಮಕ್ಳ ಮೇಲಿನ GangRape ಸುದ್ದಿ. ಎಲ್ಲಾದ್ರೂ ಯಾವನಾದ್ರೂ ಒಬ್ಬ ಇರ್ತಾನೆ, ಕಂಡ್ ಕಂಡಲ್ಲಿ ಹೆಣ್ಮಕ್ಳನ್ನ ರೇಪ್ ಮಾಡ್ತಾನೆ, ಇಲ್ಲ ಅಂತಂದ್ರೆ ಕಾಮ ಅಂದ್ರೂ GangRape ಮಾಡ್ತಾರೆ. ಇಂಥ ಸುದ್ದಿಗಳು ಇಲ್ಲ ಅಂತಂದ್ರೆ ಈ ರಾಜ್ಯದಲ್ಲಿ ಒಂದು ಸುದ್ದಿನೂ ಮುಂದಕ್ಕೆ ಹೋಗಲ್ಲ, ಒಂದು ಬುಲೆಟಿನೂ ಮುಂದಕ್ಕೆ ಹೋಗೋದಿಲ್ಲ. ಅದರಲ್ಲೂ ಎಸ್ಪೆಷಲಿ ಈ 3 ಗಂಟೆ ಸುದ್ದಿಯಲ್ಲಂತೂ ಭಾಳ ಇಂಥವು ಬರ್ತಾ ಇರ್ತವೆ. ಯಾಕೆ ಅಂದ್ರೆ ದಿನಕ್ಕೊಂದು ನಡೀತವೆ, ಕಂಟ್ರೋಲ್ ಇಲ್ಲ, ಭಯ ಇಲ್ಲ, ಭಕ್ತಿ ಇಲ್ಲ. ಬೀದಿ ಕಾಮಣ್ಣಗಳು ಯಾವ ರಸ್ತೆಯಲ್ಲಿ ಹೆಂಗ್ ಕಾಯ್ಕೊಂಡಿರ್ತಾವ ಗೊತ್ತಿಲ್ಲ. ಪ್ರೀತಿ ನಾಟಕ ಆಡ್ತವೆ, ಲೈಂಗಿಕ ಸಂಪರ್ಕ ಬೆಳೆಸ್ತವೆ, ವಿಡಿಯೋ ಮಾಡ್ಕೋತವೆ, ಆಮೇಲೆ ಬ್ಲ್ಯಾಕ್ ಮೇಲ್ ಮಾಡ್ತವೆ, ಇದು ಬದ್ದನ್ನು ಫ್ರೆಂಡ್ಸ್ನು ಕರ್ಕೊಂಡು ಬಂದು GangRape ಮಾಡ್ತವೆ. ಹೆಣ್ಮಕ್ಳು ಪಾಪ ಏನ್ ಮಾಡೋಕ್ಕಾಗತ್ತೆ? ಪ್ರೀತಿಯ ಬಲೆಯಲ್ಲಿ ಬಿದ್ದು ಇಂಥ ಬ್ಲ್ಯಾಕ್ ಮೇಲರ್ಸ್ಗೆ ಒತ್ತಡಕ್ಕೆ ಮಣಿದು ಕೊನೆಗೆ ಮರ್ಯಾದೆ ಹೋಯ್ತು ಅಂತ ಆತ್ಮಹತ್ಯೆಗೆ ಶರಣಾಗ್ತಾರೆ. ಇಂಥ ಸುದ್ದಿಗಳು ಭಾಳಷ್ಟಿವೆ. ಈಗಲೂ ಒಂದು GangRape ಸುದ್ದಿ ಬರ್ತಾ ಇದೆ. 17 ವರ್ಷದ ವಿದ್ಯಾರ್ಥಿನಿ ಮೇಲೆ GangRape ಮಾಡಿದ್ದಾರೆ. ಪ್ರೀತಿ ನೆಪದಲ್ಲಿ ಪ್ರೀತಿ ಮಾಡ್ತೀನಿ ಅಂತ ಹೇಳಿ ಮೊದಲಿಗೆ ಒಬ್ಬ ಅತ್ಯಾಚಾರ ಮಾಡ್ತಾನೆ, ಅದನ್ನ ವಿಡಿಯೋ ಮಾಡ್ಕೊಳ್ತಾನೆ, ವಿಡಿಯೋ ಮಾಡ್ಕೊಂಡು ಅದನ್ನ ತೋರಿಸಿ ಬ್ಲ್ಯಾಕ್ ಮೇಲ್ ಮಾಡಿ ಇನ್ನೊಂದಿಷ್ಟು ಫ್ರೆಂಡ್ಸ್ನ ಕರ್ಕೊಂಡು ಬಂದು GangRape ಮಾಡ್ತಾನೆ. ಭಯ ಭಕ್ತಿ ಅನ್ನೋದು ಒಂದಿಷ್ಟು ಇಲ್ಲ. ಇದೊಂದು ರೀತಿ ಸಮೂಹ ಸನ್ನೆ ಆಗ್ತಾ ಇದೆ GangRape ಅನ್ನೋದು, ರೇಪ್ ಅನ್ನೋದು. ಯಾಕೆ ಅಂದ್ರೆ ನಾವು ರೇಪ್ ಮಾಡೋದು, GangRape ಮಾಡೋ ಸುದ್ದಿಗಳನ್ನ ಹೇಳ್ತೀವಿ, ಆದ್ರೆ ಅದಕ್ಕೆ ಕನ್ವಿಕ್ಷನ್ ಆಗಿರೋದು ಯಾವ ರೀತಿ ಅವ್ರು ನೇಣು ಹಾಕಿದ್ರು ಅನ್ನುವಂಥ ಸುದ್ದಿಗಳನ್ನ ನಾವು ಹೇಳೋದಿಲ್ಲ. ಹಿಂಗಾಗಿ ಭಯ ಭಕ್ತಿ ಇಲ್ಲ. ಏನಿದು ಸ್ಟೋರಿ ನೋಡೋಣ ಬನ್ನಿ. ಪ್ರೀತಿ ನೆಪದಲ್ಲಿ ಕರೆದೊಯ್ದು ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಮಾಡಿದ್ದಾನೆ ವಿಕಾಸ್ ಅಂತೆ ಕೋತಿ. ವಿಕಾಸ್ ಮತ್ತು ಆತನ ಸ್ನೇಹಿತರು GangRape ಮಾಡಿದ್ದಾರೆ. Magadi ಪಟ್ಟಣದಲ್ಲಿ ಈ ಕಾಮುಕರ ಕೃತ್ಯ ನಡೆದಿದೆ. ಮೊದಲು ಪರಿಚಯ, ಆಮೇಲೆ ಪ್ರೀತಿ ನಾಟಕ. ಪ್ರೀತಿ ನೆಪದಲ್ಲಿ ಲೈಂಗಿಕ ಸಂಪರ್ಕ ಬೆಳೆಸ್ತಾನೆ ವಿಕಾಸ್ ಅನ್ನೋನು. ಬಳಿಕ ಲೈಂಗಿಕ ಕಿರುಕುಳ ಕೊಡೋಕೆ ಶುರು ಮಾಡ್ತಾನೆ. ವಿಡಿಯೋ ಮಾಡ್ಕೊಂಡು ಕರೆದಾಗ ಬರ್ಬೇಕಂತ ಬ್ಲ್ಯಾಕ್ ಮೇಲ್ ಮಾಡ್ತಾನೆ. ಸ್ನೇಹಿತರಾದಂತಹ ಪ್ರಶಾಂತ್, ಚೇತನ್ ಜೊತೆ ಸೇರಿ GangRape ಮಾಡ್ತಾರೆ. ಸರಿಯಾಗಿ ಪ್ಯಾಂಟ್ ಹಾಕೊಳ್ಳೋಂಥ ಏಜ್ ಇಲ್ಲ ಅವ್ರಿಗೆ, ಬಿಗಿಯಾಗಿ ಪ್ಯಾಂಟ್ ಹಾಕೊಳ್ಳೋ ಅಷ್ಟು ಏಜ್ ಇಲ್ಲ, GangRape ಮಾಡ್ತವೆ ಇವು.
ಸ್ನೇಹಿತರಾದ ಪ್ರಶಾಂತ್, ಚೇತನ್ ಜೊತೆ ಸೇರಿ GangRape ಮಾಡಿ ವಿಡಿಯೋ ಮಾಡ್ಕೊಂಡಿದ್ದಾರಂತೆ ವಿಕೃತ ಕಾಮಿಗಳು. ಇವರೆಲ್ಲ ಇನ್ನು ಓದ್ತಿರೋ ಮಕ್ಕಳು ಅಂತ ಅನ್ಸುತ್ತೆ. ಏನೊಂದು 20ರಿಂದ 25 ಒಳಗಡೆ ಇರ್ಬೇಕೇನೋ, ಅಥವಾ 19, 20, 21 ಇರಬೇಕು. ಇಂಥವ್ರಿಗೆ ಎಷ್ಟು ಕಾಮದ ಚಟ ನೋಡಿ. ಒಬ್ಬ ಹೆಣ್ಮಗಳನ್ನ ಪ್ರೀತಿಸಿ ಆಕೆಗೆ ಲೈಂಗಿಕ ಸಂಪರ್ಕ ಮಾಡಿ ಅದನ್ನ ವಿಡಿಯೋ ಮಾಡ್ಕೊಂಡು ಸ್ನೇಹಿತರನ್ನ ಕರ್ಕೊಂಡು ಬಂದು GangRape ಮಾಡಿಸ್ತಾರಂತಂದು ಇಂಥವ್ರನ್ನ ಸುಮ್ಮನೆ ಬಿಡಬಾರ್ದು. ನಿಜಕ್ಕೂ ಹೇಳ್ತೀನಿ, ತೆಲಂಗಾಣದಲ್ಲಿ ಹಿಂಗೆ ಒಬ್ಬ ಡಾಕ್ಟರ್ ಮೇಲೆ ಮಾಡಿದ್ದಕ್ಕೆ ಓಡಕ್ ಬಿಟ್ಟು ಶೂಟ್ ಮಾಡಿದ್ರು. ಯಾಕೆ ನಮ್ಮ ಮಕ್ಕಳು ಹಿಂಗೆ ಆಗ್ತಾ ಇದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇವರೆಲ್ಲ ನಮ್ಮ ಮಕ್ಕಳೇ, ಇವ್ರು ನಮ್ಮ ಸಮಾಜದಲ್ಲಿ ಇರುವಂಥ ಮಕ್ಕಳೇ ಇವರು. ರೇಪ್ ಮಾಡೋದು, GangRape ಮಾಡೋದು it's quite common ಆಗ್ಬಿಟ್ಟಿದೆ. ನನಗೆ ಅರ್ಥ ಆಗ್ತಾ ಇಲ್ಲ. ಇದೊಂದು ಅಪರಾಧ ಅನ್ನುವಂತಹ ಮನೋಭಾವನೆ ಅನ್ನೋ ಭಯ ಅವ್ರಿಗಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಇದಕ್ಕೆ ನಮ್ಮ ಸಮಾಜ ಏನು ಮಾಡಬೇಕು ಅಂತನೂ ಅರ್ಥ ಆಗ್ತಾ ಇಲ್ಲ. ಎಸ್ಪೆಷಲಿ ಗಂಡ್ಮಕ್ಳನ್ನ ಮೊದಲೆಲ್ಲ ಹೆಣ್ಮಕ್ಳನ್ನ ಹೇರೋದಕ್ಕೆ ಜನ ಭಯ ಪಡ್ತಾ ಇದ್ರು. ಅಯ್ಯೋ ಹೆಣ್ಣು ಒಂಟಿಯಾಗಿ ಹೆಂಗಪ್ಪ ಓಡಾಡೋದು, ಎಲ್ಲಿ ಯಾವ ಬೀದಿ ಕಾಮಣ ಕಾಯ್ಕೊಂಡಿರ್ತಾನೆ ಅಂತ. ಇತ್ತೀಚೆಗೆ ಗಂಡು ಮಕ್ಕಳನ್ನು ಕೂಡ ಹುಡ್ಸೋದು ಬಹಳ ಭಯ ಆಗ್ತಾ ಇದೆ. ಯಾವಾಗ ಅವ್ನು GangRape ಮಾಡ್ತಾನೋ, ಯಾವಾಗ ಯಾರನ್ನ ರೇಪ್ ಮಾಡ್ತಾನೋ ಅನ್ನುವಂಥ ಭಯ ತಾಯಂದ್ರಿಗೆ ಮೂರೊತ್ತು ಕಾಡ್ತಾ ಇರುತ್ತೆ. ಅಂತಹ ಪರಿಸ್ಥಿತಿ ಬಂದುಬಿಟ್ಟಿದೆ. ಯಾಕಂದ್ರೆ ಇಂತಹ ಸುದ್ದಿಗಳು ದಿನಕ್ಕೆ ಎಷ್ಟು ಬಂದು ಬೀಳ್ತವೆ ಅಂದ್ರೆ ಇಂಥ ಸುದ್ದಿಗಳನ್ನ ಹೇಳೋದಕ್ಕೆ ನಮಗೆ ಭಯ ಆಗುತ್ತೆ. ವಿಡಿಯೋ ಮಾಡ್ಕೊಂಡು ಹುಡುಗಿಗೆ ಬ್ಲ್ಯಾಕ್ ಮೇಲ್ ಮಾಡೋದು. ನೀವೆಲ್ಲ ನಿಮ್ಗೆಲ್ಲ ತಾಯಿ ಹೊಟ್ಟೆಲಿ ಹುಟ್ಟಿರಲ್ವ? ನೀವೆಲ್ಲ ಅಕ್ಕಂಗಿಯರ ಜೊತೆ ಬದುಕಿ ಬಾಳಿರ್ತೀರಾ ಇಲ್ವಾ? ನಮ್ಮನೆ ಹೆಣ್ಮಕ್ಳಂಗೆ ಬೇರೆ ಹೆಣ್ಮಕ್ಳು ಅನ್ನುವಂಥ ಒಂದು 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 ಮನುಷ್ಯತ್ವ, ಮಾನವೀಯತೆ, ಒಂದು ಕನ್ಸರ್ನ್ ಇರೋದಿಲ್ವಾ ಇವ್ರಿಗೆಲ್ಲ? ಹೆಂಗ್ ಬೆಳೆಸಿರ್ತಾರೆ ಮನೆಗಳಲ್ಲಿ ಮಕ್ಕಳು? ಯಾವ ತಂದೆ ತಾಯಿಗಳು ಮಕ್ಕಳು ರೇಪ್ ಮಾಡಬೇಕು, GangRape ಮಾಡಬೇಕು, ಸಮಾಜಕ್ಕೆ ಒಂದು ಕ್ರಿಮಿಯಾಗಿ ಬೆಳಿಬೇಕಂತ ಯಾವ ತಂದೆ ತಾಯಿಗಳು ಬಯಸೋದಿಲ್ಲ. ಈವನ್ ಆ ಮೂರ್ ಜನ ಯಾರು ನಿಂತಿದಾರಲ್ಲ ಕೋತಿಗಳ ತರ, ಅವ್ರಿಗೂ ಕೂಡ, ಅವ್ರ ತಂದೆ ತಾಯಿಗಳಿಗೂ ಕೂಡ ನಮ್ಮ ಮಕ್ಕಳು ಹಿಂಗಾಗ್ಬೇಕು ಅಂತ ಇರೋದಿಲ್ಲ. ನಮ್ಮ ಮಕ್ಕಳು ಈ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬಾಳ್ಬೇಕು, ಬದುಕಬೇಕು, ನಮ್ಮ ಹೆಸರನ್ನ ಬೆಳಗಿಸ್ಬೇಕು ಅಂತಾನೆ ಪ್ರತಿಯೊಬ್ಬ ತಂದೆ ತಾಯಿಗಳು ಬಯಸೋದು. ಆದ್ರೆ ಹೊರಗಡೆ ಬಂದು ಇಂಥ ಕ್ರಿಮಿಗಳಾಗ್ತಾರೆ, ಇಂತಹ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಆಗ್ತಾರೆ ಅಂತ ಯಾವ ತಂದೆ ತಾಯಿಗಳು ಕೂಡ ಅಂದ್ಕೊಂಡಿರಲ್ಲ. ಹೆತ್ತ ಕರಳು ಎಷ್ಟು ಒದ್ದಾಡ್ತಾ ಇರುತ್ತೆ ಇಂಥ ಕ್ರಿಮಿಗಳನ್ನ ಹಿತ್ತಿರೋದಕ್ಕೆ ಅಂತ. ಒಬ್ಬ ಹೆಣ್ಮಗಳ ಲೈಂಗಿಕ ಸಂಪರ್ಕದ ವಿಡಿಯೋ ಮಾಡ್ಕೊಂಡು ಇತ್ತೀಚೆಗೆ ಇಂಥ ಭಾಳ ಆಗ್ಬಿಟ್ಟಿದೆ, ಇತ್ತೀಚೆಗಿಂತ ಭಾಳ ಆಗ್ಬಿಟ್ಟಿದೆ. ಯಾಕಂದ್ರೆ ಇವ್ರಿಗೆ ಬೇಸಿಕಲಿ ಭಯ ಇಲ್ಲ, ಕನ್ವಿಕ್ಷನ್ ರೇಟ್ ತುಂಬಾ ಕಡಿಮೆ ಆಗ್ತಾ ಇದೆ. ಏನ್ ಮಾಡಿದ್ರು ಕೂಡ ನಾವು ಅದನ್ನ ಬಗೆಹರಿಸ್ಕೊಂಡು ಬಂದ್ಬಿಡ್ತೀವಿ ಅಂತ. ಯಾಕೆಂದ್ರೆ ನಾವು ಫ್ಯಾನ್ ಫ್ಯಾಂಟಸಿ ಜಾಸ್ತಿ ಅಲ್ಲ, ಕೊಲೆ ಮಾಡಿರ್ಲಿ, ರೇಪ್ ಮಾಡಿರ್ಲಿ, ಏನೇ ಮಾಡಿರ್ಲಿ, ನಾವು ಒಂಥರ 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 ಹೀರೋ ಫ್ಯಾಂಟಸಿ ಜಾಸ್ತಿ ನಮಗೆ. ಅದನ್ನೆಲ್ಲ ನೋಡ್ತಾರಲ್ಲ ಇವರು, ಏನ್ ಮಾಡಿದ್ರು ನಮ್ ನಡೆಯುತ್ತೆ, ನಮ್ಮನ್ನ ರಕ್ಷಣೆ ಮಾಡೋರ್ಗೆ, ನಮ್ಗೆ ಸಪೋರ್ಟ್ ಮಾಡೋರು ಭಾಳ ಜನ ಇರ್ತಾರೆ ಅನ್ನೋದು ಇವ್ರ ಮೈಂಡಲ್ಲಿ ಬಂದ್ಬಿಟ್ಟಿರುತ್ತೆ ಈಗಿನ ಮಕ್ಕಳಿಗೆ. ಮೂವರು ಆರೋಪಿಗಳನ್ನ ಬಂಧಿಸಿದಾರಂತೆ Magadi ಪೊಲೀಸರು. ಬಂಧಿಸೋದಲ್ಲ, ಸರಿಯಾಗಿ ಸೆಕ್ಷನ್ಸ್ ಹಾಕಿ ಇನ್ನೊಂದ್ಸರಿ ಓಡಾಡಕ್ ಬರಬಾರ್ದು, ಹಂಗ್ ಮಾಡ್ಬೇಕು ಇವ್ರಿಗೆ.
Magadi police station limits ಅಲ್ಲಿ ಏನು ಒಂದು ಅತ್ಯಾಚಾರ ಪ್ರಕರಣ ದಾಖಲಾಗಿದೆ, ಅದ್ರ ರಿಲೇಟೆಡ್ ನಾವು 3 ಜನ ಆರೋಪಿಗಳನ್ನ ನಾವು ಬಂಧನ ಮಾಡಿದೀವಿ. ಏನು ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳಲ್ಲಿ ಸತತವಾಗಿ ಒಬ್ಬ ಯುವಕ ಹುಡುಗಿಯನ್ನು ಪ್ರೀತಿಸುವ ಒಂದು ನೆಪದಲ್ಲಿ ಅವಳ ಏನು ಒಂದು ಪಿಕ್ಚರ್ಸ್ ಗಳಿರುತ್ತೆ ಅದನ್ನ ತಗೊಂಡು ಬ್ಲಾಕ್ ಮೇಲ್ ಮಾಡಿರ್ತಾನೆ. ನಂತರದಲ್ಲಿ ಅದನ್ನೇ ಬಂಡವಾಳವಾಗಿ ಇಟ್ಕೊಂಡು ನಂತರದಲ್ಲಿ ಸಾಮೂಹಿಕ ಅತ್ಯಾಚಾರಕ್ಕೆ ಆ ಹುಡುಗಿನ ಬೆದರಿಸಿ ಆ ಹುಡುಗಿ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡಿದ್ದಾರೆ. ಅದ್ರ ರಿಲೇಟೆಡ್ ಆ ಹುಡುಗಿ ಬಂದು ನಿನ್ನೆ ಕೇಸ್ ಕೊಟ್ಟಿರೋದ್ರಿಂದ ಅದ್ರ ಪ್ರಯುಕ್ತ ನಾವು ಒಂದು FIR register ಮಾಡಿ ಅವ್ರನ್ನೆಲ್ಲರನ್ನು ಬಂಧನ ಮಾಡಿ ಎಲ್ಲಾನು Magadi.
ಓಕೆ, ಈ ಕುರಿತಂತೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ ರಾಜು. ರಾಜು, ಯಾರು ಇವರು ಹುಡುಗರು? ಎಷ್ಟು ವರ್ಷ ವಯಸ್ಸು? ಏನ್ ಮಾಡ್ಕೊಂಡಿದ್ದಾರೆ ಇವರು?
ರಾಧಾ ಮೇಡಮ್, ಏನಿವರು ಈ ಒಂದು ವಿಕೃತಿ ಘಟನೆಗೆ ಭಾಗಿಯಾಗಿರುವಂತಹ ಯುವಕರು ಎಲ್ಲರೂ ಕೂಡ ಮಾಗಡಿಯವರು. ಇವರು ಡಿಗ್ರಿಯನ್ನ ಅಂದ್ರೆ ಪದವಿಯನ್ನ ಮುಗಿಸಿ ಈಗ ತಾನೇ ಮುಗಿಸ್ತಾ ಇರುವಂತ ಯುವಕರಾಗಿದ್ದಾರೆ. ಈ ಹಿಂದೆ 19 ವರ್ಷದ ಏನು ಯುವತಿ ಇದ್ದಾಳೆ, ಆತಳ ಒಂದು ಸಂಪರ್ಕವನ್ನ ಬೆಳೆಸದಂತ ಒಂದು ವಿಕಾಸ್ ಎಂಬಾತ ಹುಡುಗ ಆಕೆಯ ಜೊತೆ ಒಂದು ಪ್ರೀತಿಯ ನಾಟಕ ಮಾಡಿ
ಇದರಲ್ಲಿ ವಿಕಾಸ್ ಯಾರು? ಮೂರ್ ಜನರಲ್ಲಿ ಒಂದು ಆರೆಂಜ್ ಕಲರು, ಇನ್ನೊಂದು ಬ್ಲ್ಯಾಕ್ ಟಿ ಶರ್ಟ್, ಇನ್ನೊಂದು ಬ್ಲ್ಯಾಕ್ ಶರ್ಟ್. ಇದರಲ್ಲಿ ವಿಕಾಸ್ ಯಾರು?
ವಿಕಾಸ್ ಮೊದಲನೇ ವ್ಯಕ್ತಿ, ಒಂದು ಬಲಭಾಗದಲ್ಲಿ ಬರುವಂತಹ ಮೊದಲನೇ ವ್ಯಕ್ತಿ ವಿಕಾಸ್ ಎಂಬಾತ. ಆತ ಈ ಯುವತಿಯನ್ನ ಒಂದು ಸ್ನೇಹ ಸಂಪರ್ಕವನ್ನು ಬೆಳೆಸಿ ನಂತರ ಆತನ ಪ್ರೀತಿಯನ್ನ ಬಲೆಗೆ ಬೀಳಿಸ್ಕೊಡ್ತಾನೆ. ಅದಾದ ನಂತರ ಅವರ ಒಂದು ಪರಿಚಯ ಪ್ರೀತಿಯ ನೆಪದಲ್ಲಿ ಸಾಕಷ್ಟು ಸಮಯ ಅವರು ಸ್ಪೆಂಡ್ ಮಾಡಂತ ಸಮಯದಲ್ಲಿ ಅವರು ನಗ್ನ ಚಿತ್ರಗಳನ್ನ ಆತ ತೆಗೆದುಕೊಂಡ ನಂತರ ಕೆಲವು ತಿಂಗಳ ಹಿಂದೆ ಇದನ್ನ ಯಾವಾಗ ಹರಿಬಿಡೋಕೆ ಶುರು ಮಾಡ್ತಾನೆ, ಹರಿಬಿಡ್ತೀನಿ ಮತ್ತೆ ಬೆದರಿಕೆಯನ್ನು ಒಡ್ತಾನೆ ಆ ಯುವತಿಗೆ. ಅಂದ್ರೆ ನೀವು ನನ್ನ ಸಾಮೂಹಿಕ ಒಂದು ಲೈಂಗಿಕಕ್ಕೆ ನೀವು ಒಪ್ಕೋಬೇಕು, ಇಲ್ಲದೆ ಹೋದ್ರೆ ಇವೆಲ್ಲ ವಿಡಿಯೋ ಕೂಡ ನಾನು ಸಾಮಾಜಿಕ ಜಾಲತಾಣ ಬಿಡ್ತೀನಿ ಅನ್ನೋ ಒಂದು
ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ನಂತೆ ಹಿಂಗೆ?
ಈ ಕೆಲವು ಒಂದು ವರ್ಷದಿಂದ ಮಾತ್ರ ವಿಕಾಸ್ ಎಂಬಾತ ಏನು ಪ್ರೀತಿ ಎಂಬ ಪರಿಚಯನೂ ಮಾಡಿಕೊಡ್ತಾನೆ. ಅದಾದ ನಂತರ ಈಗ 1.5 ತಿಂಗಳು 2 ತಿಂಗಳ ಹಿಂದೆ ಈ ಘಟನೆ ಆಗಿರುವಂತದ್ದು. ಅಂದ್ರೆ ಚೇತನ್ ಅಂತ ಯಾರಿದ್ದನೋ ಆತನ ಸ್ನೇಹಿತನ ಮನೆಯಲ್ಲಿ ಈ ರೀತಿಯಾದಂತ ಒಂದು ಸಾಮೂಹಿಕ ಅತ್ಯಾಚಾರವನ್ನ ಮಾಡಿರುವಂತಹ ಈ ಒಂದು ಪಾಪಿಗಳು ಈಗ Magadi ಪೊಲೀಸರು ಎಡೆಮುರಿಯನ್ನು ಕಟ್ಟಿದ್ದಾರೆ. ಈಗಾಗಲೇ ಅವರನ್ನ ಬಂಧಿಸಿ ಏನು ಸೆಕ್ಷನ್ ವೈಸ್ ಅಲ್ಲಿ ಸುಮಾರು 20 ವರ್ಷಗಳ ಕಾಲ ಅವರು ಜೈಲಲ್ಲಿ ಇರಬೇಕು, ಆ ರೀತಿಯ ಒಂದು ಸೆಕ್ಷನ್ ಹಾಕಿ ಅವರನ್ನ ಜೈಲಿಗೆ ಇಟ್ಟುವಂತ ಎಲ್ಲಾ ಪ್ರಯತ್ನಗಳು ಈಗ Magadi ಪೊಲೀಸರು ಮಾಡಿರುವಂತದ್ದು. ಒಟ್ಟಾರೆಯಾಗಿ ಏನು ವಿಕಾಸ್ ಎಂಬಾತ ಇದ್ದಾನೆ, ಆತ ಈ ಯುವತಿಯ ಜೊತೆ ಆ ಒಂದು ಮನೆಯ ಪರಿಸ್ಥಿತಿಯನ್ನ ಏನು ಬಂಡವಾಳ ಮಾಡಿಕೊಂಡಂತವನು ಪ್ರೀತಿಯ ನಾಟಕವಾಡಿ ಈ ರೀತಿಯಾದಂತ ಒಂದು ವಿಕೃತಿಯನ್ನ ಮೆರೆದಿರುವಂತದ್ದು ರಾಧಾ ಮೇಡಮ್.
ಇಲ್ಲ, ಈ ಪ್ರೀತಿ ಪ್ರೇಮ ಇದ್ರ ಬಗ್ಗೆ ವಿಶ್ವಾಸನೇ ಕಳೆದುಕೊಳ್ಳುವಂತ ಪರಿಸ್ಥಿತಿ. ಯಾಕೆಂದ್ರೆ ಪ್ರೀತಿ ನಾಟಕ ಆಡಿ ಯಾವನ್ ಯಾವ ವಿಡಿಯೋ ಮಾಡ್ಕೊಂಡು ಯಾವ ರೀತಿ ಜೀವನ ಹಾಳು ಮಾಡ್ತಾನೆ ಅಂತ ಹೇಳಕ್ಕಾಗಲ್ಲ. ಹೆಣ್ಮಕ್ಳು ಎಷ್ಟು ಜೋಪಾನವಾಗಿ ಎಷ್ಟು ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಯಾಕೆಂದ್ರೆ ಎಲ್ಲೋ ಒಬ್ಬ ನಿಂತವ್ನ್ ಕೂತಿರ್ತಾನೆ, ಎಲ್ಲೋ ಒಬ್ಬ ನಿಂತವ್ನ್ ಕೂತಿರ್ತಾನೆ. ಪ್ರೀತಿ ನಾಟಕ ಆಡಿ ಆ ಇನ್ನಿಬ್ರು ಫ್ರೆಂಡ್ಸ್ನ ಕರ್ಕೊಂಡ್ ಬಂದು GangRape ಮಾಡಿಸ್ತಾನೆ ಅಂದ್ರೆ ಅವನ್ ಎಂತವ್ನವನು?
ಎಲ್ಲಿ ಅವ್ರು? ಅವ್ರು Magadi ಅವರೇನಾ ಅವರು ಹುಡುಗರು?
ಖಂಡಿತವಾಗ್ಲೂ ಮೂವರು Magadi ಮೇಡಮ್, ಮೂವರು Magadi, ಇವತ್ತಿಗೂ ಕೂಡ Magadi ಆಗಿದ್ದಾರೆ. ಆದ್ರೆ ಈ ರೀತಿಯ ಒಂದು ವಿಕೃತಿ ಮನಸ್ಥಿತಿ ಇರುವಂತ ಯುವಕರು ಈ ಸೊಸೈಟಿಯಲ್ಲಿ ಅವರನ್ನ ಏನು ಬಾಳೋದಕ್ಕೆ ಅರ್ಹರಲ್ಲ ಅನ್ನೋದು ಕೂಡ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಏನು ಆಕ್ರೋಶ ವ್ಯಕ್ತವಾಗ್ತಾ ಇರುವಂತದ್ದು. ಇವರನ್ನ ಜೀವನ ಪರ್ಯಂತ ಜೈಲಲ್ಲೇ ಕೊಳಿಬೇಕು ಅನ್ನೋದು ಕೂಡ ಏನೋ ಪಬ್ಲಿಕ್ ಅನ್ನು ಆ ಮಟ್ಟದಲ್ಲಿ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಸೊಸೈಟಿಗೆ ಇದು ಯಾವ ರೀತಿಯಾದಂತಹ ಸಂದೇಶ, ಒಂದು ಎಚ್ಚರಿಕೆಯಲ್ಲಿ ಇರಬೇಕು ಅನ್ನೋದು ಕೂಡ ಇವತ್ತಿರೋ ಕಾಲೇಜ್ಗೆ ಹೋಗುವಂತ ಪ್ರೀತಿ ಪ್ರಣಯ ಈ ರೀತಿಯಾದ ಒಂದು ಮೋಸದ ಬಲೆಗೆ ಬೀಳುವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಇದು ಸಾಕಷ್ಟು ಪಾಠವನ್ನ ಕಲಿಸುವಂತ ಒಂದು ಪ್ರಕರಣ ಆಗಿದೆ ಮೇಡಮ್.
ಎಕ್ಸಾಕ್ಟ್ಲಿ, ವಿಡಿಯೋಗಳು, ಮೊಬೈಲಲ್ಲಿ ಫೋಟೋಗಳು ಇಟ್ಕೊಂಡು ಕಿರಾತಕ ಕ್ರಿಮಿಗಳು ಯಾವ ರೀತಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅನ್ನೋದು ದಿನಕ್ಕೊಂದು ಸ್ಟೋರಿನ ನಾವು ನೋಡ್ತಾ ಇದೀವಿ. ಹಾಗಾಗಿ ಹೆಣ್ಮಕ್ಳು ತುಂಬಾ ಕೇರ್ಫುಲ್ ಆಗಿರ್ಬೇಕು ಅಂತ ಅನ್ಸುತ್ತೆ. ಬಟ್ ಸ್ಯಾಡ್, ಇಂತಹ ಸ್ಟೋರಿಗಳು ಪದೇ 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 ದಿನಕ್ಕೆ ಬಹಳಷ್ಟು ಸುದ್ದಿಗಳು ಬರ್ತಾ ಇರೋದು ನೋಡಿದ್ರೆ ನಮ್ಮ ಸಮಾಜ ಯಾವ ಕಡೆ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ನನಗೆ ತುಂಬಾ ಭಯ ಆಗ್ತಾ ಇದೆ. ಮತ್ತು ಯಾಕೆ ಇವ್ರಿಗೆಲ್ಲ ಭಯ ಭಕ್ತಿ ಇಲ್ಲ ಅಂತ, ಹೆಣ್ಮಕ್ಳನ್ನ ಎಷ್ಟು ಗೌರವದಿಂದ ನೋಡ್ಕೋಬೇಕು ಅನ್ನೋದು ಪ್ರತಿಯೊಂದು ಮನೆಯಲ್ಲಿ ಪ್ರತಿಯೊಬ್ಬ ಪೇರೆಂಟ್ಸು ಕೂಡ ಕಲ್ಸ್ಕೊಡ್ತಾರೆ, ಕಲ್ಸ್ಕೊಡಲ್ಲ ಅಂತ ಅಲ್ಲ. ಆದ್ರೂ ಕೂಡ ಯಾವಾಗ ಹೊರಗಡೆ ಬಂದು ಸ್ವಾತಂತ್ರ್ಯ ಸ್ವೇಚ್ಛೆ ಆಗುತ್ತೋ ಆಗ ಈ ರೀತಿ ಭಯ ಭಕ್ತಿ ಇಲ್ಲದೆ ಹೋರಿಗಳ ತರ ತಿರುಗ್ಕೊಂಡು ಆ ವಿಡಿಯೋಗಳನ್ನೆಲ್ಲ ಏನ್ ಡಿಲೀಟ್ ಮಾಡಿಸಿದಾರಾ ಅಥವಾ ಏನ್ ಮಾಡಿದ್ದಾರೆ? ಯಾಕಂದ್ರೆ ಒಬ್ಬ ಹೆಣ್ಮಗಳ ಭವಿಷ್ಯದ ಪ್ರಶ್ನೆ, ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ಈಗಾಗಲೇ ಯಾವ ಯಾವ ಮೊಬೈಲ್ ಇಂದ ಯಾರ್ಯಾರಿಗೆ ಶೇರ್ ಆಗಿದೆ ಇವೆಲ್ಲವನ್ನೂ ಕೂಡ ಅವರನ್ನ ಒಂದು ವಿಚಾರಣೆ ಮಾಡಿ ಆ ಯಾವುದೇ ಕಾರಣಕ್ಕೂ ಅದು ಮತ್ತಷ್ಟು ಮೊಬೈಲ್ಗಳಿಗೆ ಅಥವಾ ಸೋಷಿಯಲ್ ಮೀಡಿಯಾಗೆ ಹೋಗದಂತೆ ಈಗಾಗಲೇ ಪೊಲೀಸರು ಕೂಡ ಕಟ್ಟುನಿಟ್ಟಿನ ಕ್ರಮ ವಹಿಸಿದ್ದಾರೆ. ಮತ್ತೆ ಈತನ ಮೊಬೈಲ್ ಕೂಡ ರಿಟ್ರೈವ್ ಮಾಡಿರುವಂತದ್ದು, ಯಾರ್ಯಾರು ಕಳಿಸಿದ್ದಾನೆ, ಇನ್ನು ಮತ್ತೆ ಏನಾದ್ರು ವಿಡಿಯೋ ಇದೆಯಾ ಅಥವಾ ಬೇರೆ ಯಾರಿಗಾರು ಕೊಟ್ಟಿದ್ದಾನ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾನೆ, ಅವೆಲ್ಲ ಅಕೌಂಟ್ ಕೂಡ ತುಂಬಾ ಪರಿಶೀಲನೆ ನಡೆಸ್ತಾ ಇರುವಂತದ್ದು. ನಿಜವಾಗ್ಲೂ ನೀವು ಹೇಳಿದಾಗೆ ಈ ಒಂದು ಏನು ಇವತ್ತಿಗೆ ಒಂದು ಬದುಕು ಪ್ರಶ್ನೆ ಆಗಿರುತ್ತೆ. ಮುಂದಿನ ಅವಳ ಪೀಳಿಗೆಗೆ ಯಾವ ರೀತಿಯ ಒಂದು ಸಮಸ್ಯೆ ಆಗದಂತೆ ಪೊಲೀಸರು ಕೂಡ ಕಟ್ಟುನಿಟ್ಟಿನ ಒಂದು ಕ್ರಮವನ್ನು ವಹಿಸಿರುವಂತದ್ದು madam.
Thank you very much Raju ನಿಮ್ಮ ಈ ಎಲ್ಲ ಮಾಹಿತಿಗಾಗಿ. ಸೊ ಹೆಣ್ಮಕ್ಳೇ ಬಿ ಕೇರ್ಫುಲ್, ದಯವಿಟ್ಟು ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ಯಾಕೆಂದ್ರೆ ಪ್ರೀತಿ ಪ್ರೇಮ ಪ್ರಣಯ ಅಂದು ವಿಡಿಯೋ ಮಾಡಿಕೊಂಡು ವಿಡಿಯೋಗಳನ್ನು ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾ ಎಷ್ಟೋ ಹೆಣ್ಮಕ್ಳ ಜೀವನವನ್ನು ಬರ್ಬಾದ್ ಮಾಡ್ತಾ ಇರುವಂತಹ ಘಟನೆಗಳು ಪದೇ ಪದೇ ನಡೀತಾ ಇದೆ. ಹೀಗಾಗಿ ಪ್ರೀತಿ ಪ್ರೇಮ ಮತ್ತು ಈ ರೀತಿಯಾದಂತಹ ವಿಡಿಯೋಗಳು ಅಥವಾ ಮೆಸೇಜ್ಗಳು ಬಿ ಕೇರ್ಫುಲ್, ಜೀವನವನ್ನೇ ಹಾಳು ಮಾಡ್ತವೆ. ಇತ್ತೀಚೆಗೆ ಒಂದು ವಿಡಿಯೋ ಅಂತೂ ಸಿಕ್ಕಾಪಟ್ಟೆ viral ಆಗ್ತಾ ಇದೆ ಮತ್ತು ಆ ವಿಡಿಯೋದಲ್ಲಿ ಪಾಪ ಇಬ್ಬರು ಚಿಕ್ಕ ಮಕ್ಕಳು, ಅವರು ಇನ್ನು 20 ವರ್ಷದ ಒಳಗಿನ ಟೀನೇಜರ್ಸ್, ಅವರ ಒಂದು ವಿಡಿಯೋ, ಆ ಹೆಣ್ಮಗಳು ಸುಸೈಡ್ ಮಾಡ್ಕೊಂಡು ಸತ್ತೇ ಹೋದ್ಲು. ಈ ಥರದ ಘಟನೆಗಳು ತುಂಬ ತುಂಬ ನಡೀತಾ ಇವೆ. ಹೀಗಾಗಿ ಬಿ ಕೇರ್ಫುಲ್. ಇದಕ್ಕೆ ಏನು ಇದು ಒಂದು ಸಮಾಜಕ್ಕೆ ಅಂಟಿರುವಂಥ ಅತಿ ದೊಡ್ಡ ರೋಗ. ಈ ರೋಗಕ್ಕೆ ಮದ್ದು ಹೆಂಗ್ ಕೊಡಬೇಕು ಅನ್ನೋದೇ ಅತಿ ದೊಡ್ಡ ಯಕ್ಷ ಪ್ರಶ್ನೆ.